ನಾವು ಬೆಳವಣಿಗೆ ಏನು ನೆಕ್ಸ್ಟ್ ಲೆವೆಲ್ ಏನು ಮಾಡಬೇಕು ಅಂತ ಹೇಳಿ, ಆಮೇಲೆ ಪ್ರತಿಯೊಂದು ಸಣ್ಣ ಸಣ್ಣ ಇನ್ಸಿಡೆಂಟ್ ಅಂದರೆ ಒಂದೊಂದು ಸಣ್ಣ ಸೀನ್ ಕೂಡ ನಿರ್ಮಾಪಕರು ಬಂದು ನೋಡೋರು, ನನ್ಗೆ ಇಲ್ಲೆಲ್ಲ ಒಂದು ಸ್ವಲ್ಪ ಇನ್ನೊಂದು ಬೆಟರ್ ಬೇಕಂತ ಕೇಳೋರು, ಅದನ್ನ ನಾವು ಮತ್ತೆ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ವಿ. ಸೊ ಈ ಥರ ಒಂದೊಂದು ಸೀನು, ಒಂದೊಂದು ಡೈಲಾಗು, ಪ್ರತಿ ವಿಷಯ ಕೂಡ ನಾವು ಅದ್ರ ಬಗ್ಗೆನೇ ಯಾವತ್ತೂ ಯೋಚನೆ ಮಾಡ್ತಾ ಇದ್ವಿ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ಇನ್ನೇನು ಬೇರೆ ನಮಗೆ ಅಲ್ಲಿ ಇರಲಿಲ್ಲ. ಸಡನ್ ಆಗಿ ಈ ಥರದ್ದೊಂದು ಈ ಅದೇನೋ ಹೇಳ್ತಾರಲ್ಲ ಸರ್, ಯಾವುದೋ ಒಂದು ಬಂದು ತಲೆ ಮೇಲೆ ಬೀಳುತ್ತೆ ಅಂತಾರಲ್ಲ, ಆ ಥರದೊಂದು ಅನುಭವ ಆಯಿತು ನಮಗೆ. ಅದನ್ನ ಕೇಳೋಣ ಅಂದ್ರೆ ಅವನು ನಮ್ಗೆ ಎದುರುಗಡೆ ಸಿಕ್ಕಿಲ್ಲ. ಎಷ್ಟು ಮಟ್ಟಿಗೆ ಅದ್ರಲ್ಲಿ ನಿಜ ಇದೆ, ಏನಿದೆ ಅದನ್ನ ಕೇಳಬೇಕು ಅಂದ್ರೆ ನಮಗೂ ಅವನ ಎದುರುಗಡೆ ಸಿಕ್ಕಿಲ್ಲ.
ಈ ಘಟನೆ ಆದ್ಮೇಲೆ ನೀವು ಥಿಯೇಟರ್ಗೆಲ್ಲ ಹೋದಾಗ ಆಡಿಯನ್ಸ್ಗಳು, ಪಬ್ಲಿಕ್, ಅವರ ಅಭಿಮಾನಿಗಳಿರ್ಬೋದು, ಯಾಕಂದ್ರೆ ಯಾರೋ ಸ್ಟಾರ್ ದರ್ಶನ್ ಅಭಿಮಾನಿಗಳು ಕೆಟ್ಟ ಕಮೆಂಟ್ ಬೇಜಾರು ವ್ಯಕ್ತಪಡಿಸಿದ್ದಾರೆ.
ಯಾರ ಅಭಿಮಾನಿಗಳು ಸರ್?
ಈಗ ಶಿವಣ್ಣ ಅಭಿಮಾನಿ ಇರ್ಬೋದು, ದರ್ಶನ್ ಅಭಿಮಾನಿ.
ಸರ್ ಅದು ಇಲ್ಲ ಇಲ್ಲ ಸರ್, ನಮಗೆ ನಾನು ಅವ್ರಿಗೆಲ್ಲ ಒಂದು ತುಂಬ thanks ಹೇಳಬೇಕು. ಆ್ಯಕ್ಚುಲಿ ಇವತ್ತು ಈ ಮುಖೇನ ಅವ್ರಿಗೆಲ್ಲ ಒಂದು ದೊಡ್ಡ thanks, ನಮ್ಮ ಶಿವಣ್ಣ ಅವ್ರ ಅಭಿಮಾನಿಗಳಿಗೆ, ದರ್ಶನ್ ಸರ್ ಅಭಿಮಾನಿಗಳಿಗೆ, ಮತ್ತೆ ಧ್ರುವ ಸರ್ ಅಭಿಮಾನಿಗಳಿಗೆ. ಸೊ ಯಾರು ನಮ್ಗೇನು ತೊಂದರೆ ಕೊಟ್ಟಿಲ್ಲ ಸರ್. ಅವ್ನು ಮಾತಾಡಿದಾನೆ, ಅವ್ನು ಬಂದ್ಮೇಲೆ ಅವ್ನಿಗೇನು ಪನಿಷ್ಮೆಂಟ್ ಮಾಡೋಣ ಅನ್ನೋ ಮಾತುಗಳಿದೆ ಬಿಟ್ರೆ ನಮ್ಮ ಸಿನಿಮಾಗೆ ಯಾರೂ ತೊಂದರೆ ಕೊಟ್ಟಿಲ್ಲ. ಸೊ ನಾವು ಶಿವಣ್ಣ ಅವ್ರನ್ನ, ದರ್ಶನ್ ಸರ್ನ ಮತ್ತೆ ಧ್ರುವ ಅವ್ರನ್ನ ಭೇಟಿ ಆಗಬೇಕು ಅಂತ ಬಹಳ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಬಟ್ ಅವ್ರು ಬಿಜಿ ಶೆಡ್ಯೂಲ್ ಇರೋದ್ರಿಂದ ಅವರು ನಮಗೆ ಇನ್ನೂ ಭೇಟಿ ಆಗಕ್ಕಾಗಿಲ್ಲ. ಸೊ ನಾವು ಈ ಮುಖಾಂತರ ಅವ್ರ ಸಪೋರ್ಟ್ನ ನಾವು ಬಯಸ್ತಾ ಇದೀವಿ ಸರ್. ನಮ್ಮ ಈ ಚಿತ್ರಕ್ಕೆ ಅವ್ರದ್ದೊಂದು ಸಪೋರ್ಟ್ ಬೇಕಿದೆ, ಅವ್ರ ಅಭಿಮಾನಿಗಳ ಸಪೋರ್ಟ್ ಕೂಡ ಬೇಕಾಗಿದೆ. ಸೊ ಅವ್ರುಗಳು ನಮ್ಮ ಜೊತೆಗೆ ನಿಲ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಯಾಕಂದ್ರೆ ಗೊತ್ತಿಲ್ಲ, ನಮ್ಮ ಸಿನಿಮಾದ ಒಬ್ಬ ಏನೊಂದು ಲೀಡ್ ರೋಲಲ್ಲಿ ಇದ್ದಾನೆ ಮನು, ಅವನು ಮಾತಾಡಿರೋ ಮಾತುಗಳಿಂದ ಒಬ್ಬ ನಿರ್ಮಾಪಕರಿಗೆ ತೊಂದರೆ ಆಗ್ಬಾರ್ದು ಸರ್. ಅವರು ಹೊಸ ನಿರ್ಮಾಪಕರು, ಚಿತ್ರರಂಗಕ್ಕೆ ಅವ್ರು ಬಂದಿರೋದೇ ಒಳ್ಳೆ ಸಿನಿಮಾಗಳು ಕೊಡ್ಬೇಕು ಅಂತ. ನೀವು ಡೇ ಒನ್ನಿಂದ ನೀವು ನೋಡಿರ್ತೀರ, ನಾವು ಕರೆದಿರೋ ಎಲ್ಲಾ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಅವ್ರ ಮಾತಿನ ಒಂದು ಸೌಜನ್ಯ ಅಬ್ಸರ್ವ್ ಮಾಡಿರ್ತೀರ, ಅವರ ಒಂದು ದಾಟಿನ ನೀವು ಗಮನಿಸಿರ್ತೀರ. ಯಾವತ್ತೂ ಅವ್ರು ಯಾವುದೇ ವಿಷಯಗಳಿಗೆ ಉದ್ರೇಕವಾಗಿ ಇಲ್ಲ ಯಾವುದೋ ವಿಷಯಕ್ಕೆ ಅವರು ಬೇರೆ ತರ ಸ್ಟೇಟ್ಮೆಂಟ್ ಕೊಡೋದಾಗ್ಲಿ, ತುಂಬಾ ಎಕ್ಸೈಟ್ಮೆಂಟ್ ಆಗಿ ಏನೇನೋ ಮಾತಾಡೋದಾಗ್ಲಿ ಯಾವುದು ಇಲ್ಲ ಇದುವರೆಗೂ. ಅವ್ರೇನಿದೆ ಅವ್ರದ್ದು ನೇರ ನುಡಿ, ಅವ್ರಿಗೇನ್ ಅನ್ಸುತ್ತೆ ಅದನ್ನ ನೇರವಾಗಿ ಹೇಳ್ತಿರ್ತಾರೆ, ಅವ್ರಿಗೇನ್ ಅದು ಒಳ್ಳೇದು ಅನ್ಸುತ್ತೋ ಅದನ್ನೇ ಮಾಡ್ತಿರ್ತಾರೆ. ಸೊ ಕೆಟ್ಟದ್ದು ಕೆಟ್ಟ ಜನ ಅಂದಾಗ ಸ್ವಲ್ಪ ಅದನ್ನ ದೂರನೇ ಇಟ್ಕೊಂಡು ಬಂದಿದ್ದಾರೆ ಅವರು. ಸೊ ಅವರಿಂದ ಸ್ವಲ್ಪ ದುಡ್ಡು ಲಾಸ್ ಆದ್ರೂ ಪರವಾಗಿಲ್ಲ, ಅಂತ ವ್ಯಕ್ತಿಗಳು ನಮಗೆ ಬೇಡ ಅನ್ನೋ ಥರನೇ ಒಂದಷ್ಟು ಘಟನೆಗಳು ನಡೆದಿದೆ. ಸಾಮಾನ್ಯವಾಗಿ ಸಿನಿಮಾದಲ್ಲಿ ಒಂದಷ್ಟು ನಡೆಯುತ್ತೆ ಅದು. ಸೊ ಈ ತರ ಒಂದಷ್ಟು ನಿರ್ಮಾಪಕರ ಒಂದು ಅಭಿರುಚಿ ಇರುವಂತ ಒಬ್ಬ ನಿರ್ಮಾಪಕರು ಸರ್, ಅವ್ರಿಗೆ ಈ ತರ ಆಗ್ಬಾರ್ದಾಗಿತ್ತು ಅನ್ನೋದು ನನ್ನ ಒಂದು ಬಹಳ ನೋವಿನ ಒಂದು ವೈಯಕ್ತಿಕವಾದಂಥ ನನ್ನ ಒಂದು ಸ್ಟೇಟ್ಮೆಂಟ್.
ಈಗ ಎರಡನೇ ವಾರ ಎಷ್ಟು ಥಿಯೇಟರ್ಗಳಲ್ಲಿ ಎಷ್ಟು ಇನ್ಕ್ರೀಸ್ ಆಗ್ತಿದೆ?
ಸರ್. ಅದ್ರ ಬಗ್ಗೆ ನಮ್ಮ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಅವರು ಡೀಟೇಲ್ಸ್ ಕೊಡ್ತಾರೆ.
ರಾಮನಾರಾಯಣ್ ಸರ್, ಈಗ ಇಷ್ಟೆಲ್ಲ ಬೆಳವಣಿಗೆ ಆದ್ಮೇಲೆ ಮನು ಅವರು ರಿಲೀಸ್ ಆದ್ಮೇಲೆ ನೀವು ಚಿತ್ರತಂಡಕ್ಕೆ ಪ್ಲಾನ್ ಅಂತ ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತಿಳ್ಕೊಂಡಿದ್ದಾರೆ.
ಮೇಡಮ್.
ಅದಕ್ಕೆ ಕ್ಲಾರಿಟಿ ಕೊಡೋದು.
ಮೇಡಮ್, ಇವಾಗ ನಮ್ಮ ಸಿನಿಮಾಗೆ ಒಂದು ಪ್ರಮೋಷನ್ಗೋಸ್ಕರ ಒಬ್ಬರನ್ನ ನೇಮಿಸಿದ್ವಿ, ಕಿರಣ್ ಅಂತ ಹೇಳಿ. ನೀವು ಅವ್ರನ್ನ ವಿಚಾರಿಸಿದ್ರೆ ನಿಮಗೆ ಒಂದು ವಿಷಯ ಗೊತ್ತಾಗುತ್ತೆ. ಜೊತೆಗೆ ನಮ್ಮ ವೆಂಕಟೇಶ್ ಸರ್.
ಒಂದು ನಿಮಿಷ ರಾಮ್ಜಿ, 2 ನಿಮಿಷ ಬ್ರೇಕ್ ತಗೊಳ್ಳಿ, ಶುರು ಆಗ್ಬಿಡುತ್ತೆ ಸಿನಿಮಾ. ಸೌಂಡ್ ಕಡಿಮೆ ಕೊಡ್ರಿ ಅದು.
ಆ ಥರದ್ದೇನೋ ಒಂದಷ್ಟು ಪರಿಸ್ಥಿತಿಗಳು ಕ್ರಿಯೇಟ್ ಆಯಿತು. ಅದು ನಮ್ಮ ಸಿನಿಮಾದ ಹೀರೋ ಮನು, ಸೊ ಅವನಿಂದ ಶುರುವಾದಂಥ ಒಂದಷ್ಟು ಸಮಸ್ಯೆ. ಇನ್ನೂ ಮನುನ ನಾವು ನೇರ ಭೇಟಿ ಆಗಿಲ್ಲ. ಆ ಸಮಸ್ಯೆ ಬಂದಾಗಿಂದ ನಮಗೂ ಕೂಡ ಅದರದ್ದು ಒಂದು ರಿಫ್ಲೆಕ್ಷನ್ ಇದೆ, ನಮ್ಮ ಸಿನಿಮಾ ಮೇಲೆ ಅದರದ್ದೊಂದು ರಿಫ್ಲೆಕ್ಷನ್ ಕಾಣ್ತಾ ಇದೆ. ಅಂದರೆ ನಾವು ನಿರೀಕ್ಷೆ ಏನಿಟ್ಟಿದ್ವಿ ಆ ನಿರೀಕ್ಷೆ ತಲುಪಕ್ಕೆ ಇನ್ನೂ ಆಗ್ತಾ ಇಲ್ಲ. ಸೊ ಜನರಲ್ಲಿ ಒಂದು ಸಣ್ಣ ಗೊಂದಲ ಶುರುವಾಗೋಯ್ತು. ಓ, ಏನೋ ಯಾರೋ ಅವನು ಯಾರೋ ಬೇರೆ ಥರದ್ದು ಒಂದು ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಾಗ ಜನರಲ್ಲಿ ಒಂದು ಸ್ವಲ್ಪ ಬರಬೇಕಾ ನೋಡಬೇಕಾ ಬೇಡ ಅನ್ನೋ ಒಂದು ಆತಂಕ. ಬಟ್ ನಮ್ಮ ಒಂದು ರಿಕ್ವೆಸ್ಟ್ ಇಷ್ಟೇ, ಒಂದು ಒಳ್ಳೆ ಸಿನಿಮಾ ಬಂದಿದೆ, ಇನ್ನೂ ಬಹಳಷ್ಟು ಜನ ಸಿನಿಮಾ ನೋಡೋರು ಇದ್ದಾರೆ, ನೋಡಬೇಕಾಗಿದೆ. ಒಂದು ಕನ್ನಡ ಚಿತ್ರರಂಗಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಒಂದು ಒಳ್ಳೆ ಸಿನಿಮಾ ಬಂದಾಗ ಅದು ಉಳ್ಕೊಂಡ್ರೆ ಅದರಿಂದ ಒಂದಷ್ಟು ನಿರ್ಮಾಪಕರು, ಒಂದಷ್ಟು ಕಲಾವಿದರು, ಒಂದಷ್ಟು ತಂತ್ರಜ್ಞರು ಎಲ್ಲರೂ ಬೆಳಕಿಗೆ ಬರ್ತಾರೆ. ಸೊ ಹಾಗಾಗಿ ನಮಗೆ ನಿಮ್ಮೆಲ್ಲರ ಸಹಕಾರ ಇನ್ನೂ ಬೇಕಾಗಿದೆ. ನಿಮ್ಮ ಸಹಕಾರ ಇದುವರೆಗೂ ನೀವು ಬಹಳ ಕೊಟ್ಟಿದ್ದೀರ. ನಮ್ಮ ಸಿನಿಮಾ ಮೂಲೆ ಮೂಲೆಗೂ ತಲುಪೋ ಎಲ್ಲ ಪ್ರಯತ್ನಗಳು ನಿಮ್ಮಿಂದ ಆಗಿದೆ. ಒಳ್ಳೆ ಪ್ರಚಾರ ಮಾಡಿಕೊಟ್ಟಿದ್ದೀರಾ. ಒಂದು ಒಳ್ಳೆ ಸಿನಿಮಾ ಅಂತ ಕೂಡ ನಿಮ್ಮಿಂದಾನೇ ಪಬ್ಲಿಕ್ಕಿಗೆ ಒಂದು ರಿವ್ಯೂಸ್ ಹೋಗಿದೆ. ಅದನ್ನು ಇನ್ನೂ ಈಗ ದೊಡ್ಡ ಮಟ್ಟಕ್ಕೆ ನಾವು ತಗೊಂಡು ಹೋಗ್ಬೇಕಾಗಿದೆ. ಈ ಎರಡನೇ ವಾರದಲ್ಲಿ ಆ ಪ್ರಯತ್ನದಲ್ಲಿ ನಾವಿದ್ದೀವಿ. ಹೊಸ ನಿರ್ಮಾಪಕರು ಅವರು ಬಂದು ಮೊದಲನೇ ಸರಿ ಈ ಥರದೊಂದು ಪ್ರಯತ್ನ, ಈ ಥರದೊಂದು ಸಿನಿಮಾ ಮಾಡಿದ್ದಕ್ಕೆ ಅವ್ರಿಗೆ ಸಿಕ್ಕಂಥ ಒಂದು ಶಬಾಷ್ಗಿರಿ ಅಂತಲೇ ಹೇಳಬೇಕು. ಅಂದರೆ ಒಬ್ಬ ಹೊಸ ನಿರ್ಮಾಪಕ ತುಂಬ ಯಾವುದೋ ಒಂದು ದೊಡ್ಡ ಹೀರೋ, ದೊಡ್ಡ ಕಮರ್ಷಿಯಲ್ ಸಿನಿಮಾ, ದೊಡ್ಡ ಡೈರೆಕ್ಟರ್ ಅಂತ ಹೋಗದೆ ಒಂದು ಒಳ್ಳೆ ಕಂಟೆಂಟ್ ಬೇಕು ಅಂತ ಹೇಳಿ ಅದ್ರ ಮೇಲೆ ಒಂದು ನಂಬಿಕೆ ಇಟ್ಟು, ಆ ಒಂದು ತಂಡದ ಮೇಲೆ ಒಂದು ನಂಬಿಕೆ ಇಟ್ಟು ಅವರು ಕೂಡ ಮುಂದೆ ನಿಂತು ಒಂದು ಸಿನಿಮಾಗೆ ಜೊತೆ ಆಗ್ತಾರೆ. ಆ ಸಿನಿಮಾ ತುಂಬ ಚೆನ್ನಾಗಿ ಬಂದಾಗ ಅದನ್ನ ನೋಡಿ ಖುಷಿ ಪಡ್ತಾರೆ. ಸೊ ಅವರೇ ಪ್ರತಿ ನಾವು ಇಲ್ಲಿಂದ ಬ್ಯಾಂಗ್ಳೂರಿಂದ ಎಲ್ಲ ಥಿಯೇಟರ್ಗಳಲ್ಲೂ ವಿಸಿಟ್ ಮಾಡಿ, ಹಾಗೆ ಬೇರೆ ಬೇರೆ ಚನ್ನಪಟ್ಟಣ ಇರ್ಬೋದು, ಚನ್ನರಾಯಪಟ್ಟಣ ಇರ್ಬೋದು, ಮೈಸೂರು, ಮಂಡ್ಯ, ಮತ್ತೂರು, ಸುಮಾರು ಬೇರೆ ಊರುಗಳಿಗೆಲ್ಲ ನಾವು ಹೋಗಿ ಥಿಯೇಟರ್ ವಿಸಿಟ್ ಎಲ್ಲ ಕೊಟ್ಟು ಬಂದ್ವಿ. ಅಲ್ಲೆಲ್ಲ ಹೋದಾಗ ಜನ ನಮ್ಮನ್ನ ನೋಡಿ ಖುಷಿ ಪಟ್ಟ ರೀತಿನೇ ಬೇರೆ. ಆಮೇಲೆ ಅವರ ಅಭಿಪ್ರಾಯ ನಾವು ನೇರ ನೇರ ಕೇಳಿದಾಗ ನಮಗೆ ಸಿಕ್ಕಂತ ಖುಷಿ ಕೂಡ ಬೇರೆ. ಅದು ಮಾತಲ್ಲಿ ಹೇಳಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅಷ್ಟೆಲ್ಲ ನಾವು ಕಷ್ಟಪಟ್ಟು ಒಂದು ಸಿನಿಮಾ ತೆರೆ ಬಂದಾಗ ಅದನ್ನ ಜನ ಅಭಿಪ್ರಾಯ ತಿಳಿಸೋದಿದೆಯಲ್ಲ, ಅದನ್ನ ನಾವು ನೇರವಾಗಿ ಕೇಳಿದ್ವಿ, ನೋಡಿದ್ವಿ ಕೂಡ. ತುಂಬಾ ತುಂಬಾ ಎಕ್ಸೈಟ್ ಆಗಿ ಮಾತಾಡ್ತಿದ್ರು. ಸಿನಿಮಾಯಿಂದ ಆಚೆ ಬರ್ತಿದ್ದಂಗೆನೆ, ಸರ್ ಅದ್ಭುತವಾಗಿರೋ ಸಿನಿಮಾ, ತುಂಬಾ ಆಗಿದೆ, ಹೀಗಿದೆ, ತುಂಬಾ ನಮ್ಮ ಒಂದು ಯುದ್ಧ ಶುರುವಾಯ್ತು. ಅದು ಬಿಡಿ, ಅದು ದೇಶಕ್ಕೆ ಬಂದಿತ್ತು. ಅದು ಯಾವುದೋ ಕರೋನಾ ಅಂತ ಶುರುವಾಯಿತು. ಅದಾದ್ಮೇಲೆ ನಮ್ಮ ಹೀರೋದೇ ಒಂದು ಇಶ್ಯೂ ಶುರುವಾಯಿತು. ಅದಾದ್ಮೇಲೆ ಇನ್ನೊಂದೇನೋ ವಾಯ್ಸ್ ನೋಟ್ ಬಂತು, ಸಾಲದಕ್ಕೆ ಮಳೆ ಬಂತು. ಇದೆಲ್ಲದರ ಮಧ್ಯೆನೂ ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ನಮ್ಗೆ ಎಷ್ಟೇ ಸಮಸ್ಯೆ ಬಂದರೂ ಜನ ನಮ್ಮ ಕೈ ಬಿಟ್ಟಿಲ್ಲ ಅನ್ನೋದೇ ನಮ್ಮ ಖುಷಿ. ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಿದ್ದಾರೆ. ಇವತ್ತು ನಾವು ವೀರೇಶ್ ಚಿತ್ರಮಂದಿರದಲ್ಲೇ ಪತ್ರಿಕಾಗೋಷ್ಠಿ ಇಟ್ಕೊಂಡ್ವಿ. ಯಾಕಂದ್ರೆ ನಾವು ಹೇಳೋ ಸುಳ್ಳಾಗ್ಬೋದು, ಕಣ್ಣಾರೆ ನೋಡಿದಾಗ ನಿಮಗೂ ಒಂದು ಪ್ರಮಾಣ ಇರುತ್ತೆ. ಅಂದ್ರೆ ಜನ ಥಿಯೇಟ್ರಲ್ಲಿ ಬಂದಿರೋದು ನೀವು ಕಣ್ಣಾರೆ ನೋಡ್ಬೋದು. ನಾವಲ್ಲೆಲ್ಲ ಕೂತ್ಕೊಂಡು ಜನ ಬರ್ತಿದ್ದಾರೆ ಅಂತ ಹೇಳಿದ್ರೆ ಅದು ಬರೀ ಬಾಯಿ ಮಾತಾಗಿರುತ್ತೆ. ಇವತ್ತು ನೀವು ಸಾಕ್ಷಿಯಾಗಿರ್ತೀರ ನಮಗೆ. ಜನ ಬಂದಿದ್ದಾರೆ ಇಲ್ವಾ ಥಿಯೇಟರ್ಗೆ, ಥಿಯೇಟ್ರಲ್ಲಿ ನೀವು ವಿಚಾರಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಪ್ರತಿ ಶೋಗೆ ಹೇಗಿದೆ ಕಲೆಕ್ಷನ್ ಅಂತ. ತುಂಬಾ ಒಳ್ಳೆ ಕಲೆಕ್ಷನ್ ಇದೆ. ಅವರೇ ಹೇಳ್ತಾರೆ, ಥಿಯೇಟರ್ ಎಲ್ಲ ಥಿಯೇಟರ್ ಕಡೆ ನಾವು ವಿಸಿಟ್ ಆಗ್ತಾರೆ, ಬಹಳ ದಿನ ಜನ ಒಂದು ಫ್ಯಾಮಿಲಿ. ಇದು ನಮಗೆ ತುಂಬಾ ಒಳ್ಳೆ ಒಂದು ಸೂಚನೆ ಕೊಡ್ತಾ ಇದೆ. ನಾನು ಇಂಡಸ್ಟ್ರಿಗೆ ಬಂದಾಗಿಂದ ತುಂಬಾ ಪ್ರೀತಿ ಇಟ್ಟು ಕೆಲಸ ಮಾಡಿರುವಂಥ ನಟರುಗಳು ಅವರೆಲ್ಲ. ಶಿವರಾಜ್ಕುಮಾರ್ ಸರ್ ಜೊತೆ ತುಂಬ ಕೆಲಸ ಮಾಡಿ, ಅವ್ರ ಸಿನಿಮಾ ಸಿನಿಮಾಗೆ ಬರ್ತಾ ಹಾಗೆ ಧ್ರುವ ಡಬ್ ಮಾಡ್ಕೊಡ್ತೀನಿ ಅಂತ ಅವ್ರ ಅಣ್ಣ ತೀರ್ಕೊಂಡಾಗ ಅವರೇ ಬಂದು ಡಬ್ ಮಾಡಿಕೊಟ್ರು. ಹಾಗೆ ಆ ಸಿನಿಮಾಗೆ ಅವ್ರ ಜೊತೆ ನಿಂತಿದ್ರು. ಸೊ ಬಹಳಷ್ಟು ಕನೆಕ್ಟಿವಿಟಿ ಇದೆ ಅವ್ರ ಜೊತೆ, ನಮ್ಮ ಸಂಬಂಧ ಬಹಳ ಚೆನ್ನಾಗಿದೆ. ಅವ್ರ ಬಗ್ಗೆ ಒಂದು ಯಾವುದೋ ಒಂದು ವಾಯ್ಸ್ ನೋಟ್ ಬಂತು, ಅದ್ರ ಬಗ್ಗೆ ನಮಗೆ ಬಹಳ ಬೇಸರ ಆಯ್ತು.
ಆ ಬೇಸರದ ಜೊತೆಯಲ್ಲಿ ನಾವು ಏನು ಮಾಡುವ ಪರಿಸ್ಥಿತಿಯಲ್ಲಿ ಇದ್ವಿ. ಯಾವಾಗ ನಾವು ನಮ್ಮ ಸಿನಿಮಾ ರಿಲೀಸ್, ನಾವು ಸಿನಿಮಾ ರಿಲೀಸ್ ಬಗ್ಗೆ ಕಾಳಜಿ ತಗೋಬೇಕಾ, ಇಲ್ಲ ಯಾವುದೋ ಒಂದು ಇಶ್ಯೂ ಬಂದಿದ ತಕ್ಷಣ ಆ ಸಮಸ್ಯೆನ ನಾವು ನೋಡ್ಕೊಂಡು ಹೋಗ್ಬೇಕಾ, ನಮಗೆ ಗೊತ್ತಾಗ್ಲಿಲ್ಲ. ನಿರ್ಮಾಪಕರು ಹೊಸಬ್ರು, ಅವ್ರಿಗೂ ಇಂಥ ಒಂದು ಸಮಸ್ಯೆಗಳು, ಈ ಥರದ ಒಂದು ಪರಿಸ್ಥಿತಿ ಅವರು ಯಾವತ್ತೂ ಇದನ್ನ ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಅವರು ತುಂಬಾ ಒಂದು ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿ ದಿನ ಬೆಳಗಾದ್ರೆ ಒಂದು ದೇವರು, ನಂಬಿಕೆ, ಭಕ್ತಿ, ಒಂದು ಸಾತ್ವಿಕ ಭಾವನೆ ಇಟ್ಕೊಂಡೆ ಪ್ರತಿಯೊಂದು ಹಂತದಲ್ಲೂ ಅವರು ಕೆಲಸ ಮಾಡ್ತಾ ಬಂದ್ರು. ಸಿನಿಮಾ ಒಳ್ಳೆ ರೀತಿಯಲ್ಲಿ ಆಗ್ಬೇಕು. ಯಾವ್ದು ಯಾರಾದ್ರೂ ಒಂದು ಕೆಟ್ಟ ಪದ ಬಳಸಿದ್ರು ಕೂಡ ನಮ್ಮ ಮುಂದೆ ಇದೆಲ್ಲ ಮಾತಾಡ್ಬೇಡಪ್ಪ, ನೀನ್ ದೂರ ಇರು ಅಂತ ಹೇಳ್ತಿದ್ರು. ಅಂದ್ರೆ ಅವ್ರ ಸುತ್ತ ಯಾವತ್ತೂ ಒಂದು ಪಾಸಿಟಿವ್ ವೈಬ್ನ ಅವ್ರು ಇಷ್ಟಪಡ್ತಿದ್ರು. ಆ ಥರ ಒಬ್ಬ ವ್ಯಕ್ತಿ ಸಡನ್ ಆಗಿ ಆ ಥರದ್ದೊಂದು ನ್ಯೂಸ್ ಬಂದಾಗ ನಮಗೆಲ್ಲ ಏನ್ ಮಾಡ್ಬೇಕು ದಿಕ್ಕು ತೋರಿಸ್ಲಿಲ್ಲ. ಆದ್ರೂ ಧೈರ್ಯವಾಗಿ ನಾವು ನಿಂತ್ಕೊಂಡ್ವಿ, ನಮ್ಮ ಸಿನಿಮಾನ ನಾವು ಉಳಿಸ್ಕೊಳ್ಳೇಬೇಕು, ಒಳ್ಳೆ ಸಿನಿಮಾ ಮಾಡಿದೀವಿ. ಯಾರೋ ಒಬ್ರು ಮಾಡೋ ತಪ್ಪಿಗೆ ನಮ್ಮ ತಂಡದಲ್ಲಿ ಬಹಳಷ್ಟು ಜನ ಇದ್ದಾರೆ. ನಿರ್ಮಾಪಕರು ನಾನು ಇಬ್ಬರೇ ಅಲ್ಲ, ಸೀನಿಯರ್ ನಟರು ನಮ್ಮ ಉಮೇಶ್ ಅಣ್ಣ ಇರ್ತಾರೆ, ನಮ್ಮ ಹೊಸ ನಟರು ಸೀನುಬಾ ಇದ್ದಾರೆ.